ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾವು ಈ ಜೀವನದಲ್ಲಿ ಎಷ್ಟೋ ಜನ ನೋಡಿರ್ತೀವಿ, ಭಾಳ ಇಂಟೆಲಿಜೆಂಟ್ ಇರ್ತಾನೆ, ಆದರೂ ಮಾರ್ಕ್ಸ್ ಬರ್ತಿರಲ್ಲ. ಭಾಳ ಟ್ಯಾಲೆಂಟೆಡ್ ಇರ್ತಾನೆ, ಆದರೂ ಅವನಿಗೆ ಸ್ಪೋರ್ಟ್ಸಲ್ಲಿ, ಬಿಸ್ನೆಸ್ಸಲ್ಲಿ success ಸಿಗ್ತಾ ಇರಲ್ಲ. ಭಾಳ ಹಾರ್ಡ್ ವರ್ಕ್ ಮಾಡ್ತಿರ್ತಾರೆ, ಆದರೆ ಒಳ್ಳೆ ರಿಸಲ್ಟು, ಒಳ್ಳೆ ಒಂದು ಫಲಿತಾಂಶ ಬರ್ತಿರಲ್ಲ. ಯಾಕೆ ಅಂದರೆ focus. ಎಷ್ಟೇ ಟ್ಯಾಲೆಂಟ್ ಇದ್ದರೂ, ಏನೇ ಇದ್ದರೂ ಅದನ್ನು ನಾವು ಉಪಯೋಗಕ್ಕೆ ಬರಬೇಕು ಅಂತಂದರೆ ನಮಗೆ focus ಬೇಕೇ ಬೇಕಾಗ್ತತಿ. ನಾವು ದೊಡ್ಡ ದೊಡ್ಡ ಸ್ಟಾರ್ಗಳಾದಂಥ ವಿರಾಟ್ ಕೊಹ್ಲಿ ಇರ್ಬೋದು, ಅಮಿತಾಬ್ ಬಚ್ಚನ್ ಇರ್ಬೋದು, ಶಾರುಖ್ ಖಾನ್ ಇರ್ಬೋದು, ಮತ್ತೊಬ್ರು ಇರ್ಬೋದು. ಆದರೆ ಎಲ್ಲರೂ ಒಂದು ಒಂದು ಸಾಮಾನ್ಯವಾಗಿರ್ತೈತಿ. ಅದೇನಂತಂದರೆ ಎಲ್ಲರೂ ಗಮನವನ್ನು, ಫೋಕಸನ್ನು ಮಾಸ್ಟರಿಂಗ್ ಮಾಡಿರ್ಕೊಂಡಿರ್ತಾರೆ. ಯಾವಾಗಲೂ ತಮ್ಮನ ಗಮನವನ್ನು ಗುರಿಯ ಮೇಲೆ ಇಟ್ಟಿರ್ತಾರೆ ಅವರು. ಫೋಕಸ್ನಿಂದ, ಗಮನದಿಂದ ಏನಾಕತಿ ಅಂದ್ರೆ ನಮ್ಮದು ಪ್ರೊಡಕ್ಟಿವಿಟಿ ಹೆಚ್ಚಿಗೆ ಆಕತಿ. ಎರಡನೇದು ನಮ್ಮ ಕಲಿಕೆಯ ಒಂದು ಮಟ್ಟ ಏನೈತಲ್ಲ ಅದು ಹೆಚ್ಚಿಗೆ ಆಕತಿ, ಲರ್ನಿಂಗ್ ಎಬಿಲಿಟಿ ಹೆಚ್ಚಿಗೆ ಆಗ್ತತಿ. ಫೋಕಸ್ನಿಂದ, ಗಮನದಿಂದ ನಮಗೆ ಸ್ಟ್ರೆಸ್ ಕಡಿಮೆ ಆಗ್ತತಿ ಮತ್ತು ನಾವು ಯಾವುದೇ ಗುರಿಯನ್ನು ಫಾಸ್ಟಾಗಿ ಬೇಗನೆ achieve ಮಾಡೋದಕ್ಕೆ ಇದು ಸಹಾಯ ಮಾಡ್ತತಿ. ಫೋಕಸ್ನಿಂದ ನಮ್ಮ ಕ್ರಿಯೇಟಿವಿಟಿ ಹೆಚ್ಚಿಗೆ ಆಗ್ತತಿ ಮತ್ತು ನಮ್ಮಲ್ಲಿರುವಂಥ ಡಿಸಿಪ್ಲಿನ್ ಏನೈತಲ್ಲ ಅದು ಹೆಚ್ಚಿಗೆ ಆಗ್ತತಿ. ಅದಕ್ಕೋಸ್ಕರ ಫೋಕಸ್ಸು ಏನೇ ಫೀಲ್ಡ್ ಇರಲಿ, ಯಾವುದೇ ಕ್ಷೇತ್ರ ಇರಲಿ, ನಮಗೆ ಬಹಳ ಮುಖ್ಯ ಆಗಿರ್ತತಿ, ಬಹಳ ಇಂಪಾರ್ಟೆಂಟ್ ಆಗಿರ್ತತಿ. ಅದಕ್ಕೋಸ್ಕರ ನಾವಿವತ್ತು ಫೋಕಸ್ಸನ್ನು ಹೇಗೆ ಹೆಚ್ಚಿಗೆ ಮಾಡ್ಕೊಳ್ಳೋದು, ಫೋಕಸ್ಸನ್ನು ಹೇಗೆ develop ಮಾಡ್ಕೊಳ್ಳೋದು ಅನ್ನೋದನ್ನು ಇವತ್ತು ಕಲಿಯೋಣ. ಇದರಲ್ಲಿ ಎಲ್ಲ ಪಾಯಿಂಟ್ಸು ಭಾಳ ಇಂಪಾರ್ಟೆಂಟ್ ಅದಾವು. ಅದರ ಲಾಸ್ಟ್ ಪಾಯಿಂಟ್ ಅಂತೂ ಮಿಸ್ ಮಾಡಲೇಬೇಡ್ರಿ. ಬೇಕಾದಾಗಲಿ 5 ನಿಮಿಷ focus ಮಾಡಿ ಈ video ನೋಡಿರಿ. Let's start. ಫೋಕಸನ್ನು improve ಮಾಡ್ಕೊಳ್ಳೋದಕ್ಕೆ ನಾವು ಮಾಡಬೇಕಾದ್ರೆ ಮೊದಲನೇ ಕೆಲಸ ಅಂತಂದರೆ ನಮ್ಮ ಮೈಂಡನ್ನು ಟ್ರೈನ್ ಮಾಡ್ಕೊಳ್ಳೋದು. ಮೈಂಡಿನ ವಿಚಾರ ನೀವು ಎಲ್ಲೇ ಬರಲಿ, ಮೆಡಿಟೇಷನ್ ಅಂತ ಮೊದಲು ಬರ್ತೈತಿ. ಮೆಡಿಟೇಷನ್ ಮೂಲಕ ನೀವು ಫೋಕಸನ್ನು ಮಾಡೋದನ್ನು ಕಲಿಬೋದು. ಮಲ್ಟಿ ಟಾಸ್ಕಿಂಗನ್ನು ನಾವು ಅವಾಯ್ಡ್ ಮಾಡಬೇಕಾಕತಿ. ಅಂದರೆ ನಾವು ಒಂದೇ ಸಾರಿ ನಾಲ್ಕು ನಾಲ್ಕು ಕೆಲಸ, ಐದೈದು ಕೆಲಸ ಮಾಡೋದು, ನಾಲ್ಕು ನಾಲ್ಕು ಕಡೆ ಗಮನ ಕೊಡೋದು, ಆ ಥರ ಕೆಲಸಗಳನ್ನು ಮಾಡಲೇಬಾರ್ದು. ಅದರಿಂದ ನಮ್ಮದು ಗಮನ ಭಂಗ ಆಕತಿ, ಡಿಸ್ಟ್ರಾಕ್ಷನ್ ಆಕತಿ. ಆಮೇಲೆ ನಾವು ಫೋಕಸನ್ನು improve ಮಾಡ್ಕೊಳ್ಳೋದಕ್ಕೆ ಪ್ರೊಮೊಡೋರೋ ಟೆಕ್ನಿಕ್ ಅಂತಾರೆ. ಅಂದರೆ ನಾವೊಂದು 25-30 ಮಿನಿಟ್ಸನ್ನು ವರ್ಕ್ ಮಾಡಿ, ಏನೇ ವರ್ಕ್ ಮಾಡಿರಿ, ಅದ್ರನ್ನ ಇನ್ ಬಿಟ್ವೀನ್ ಒಂದು 5 to 10 minutes, 10 to 15 minutes ನೀವು ಬ್ರೇಕನ್ನು ತೊಗೊಳ್ಕೊಳ್ಳೋದ್ರಿಂದ ನೆಕ್ಸ್ಟ್ ಮತ್ತೇನು ಒಂದು ಸೆಕೆಂಡ್ ಫೇಸ್ ಪೀರಿಯಡ್ ಇರ್ತೈತಲ್ಲ, ಆ ಟೈಮ್ನಲ್ಲೇ ನಿಮ್ಮ ಫೋಕಸ್ಸು ಇಂಪ್ರೂವ್ಮೆಂಟ್ ಆಗಿರ್ತೈತಿ. ಆಮೇಲೆ ನಮ್ಮ ಮೈಂಡಿನಲ್ಲಿ ನಾವು ಕ್ಲಿಯರ್ ಗೋಲನ್ನು, ಕ್ಲಿಯರ್ goal ಅಂದರೆ ನಾವು ಇದನ್ನೇ ಮಾಡ್ತೀವಿ ಅನ್ನೋದನ್ನು ಒಂದು ಬ್ಲೂ ಪ್ರಿಂಟನ್ನು ತಯಾರು ಮಾಡಿಕೊಂಡು ಅದರ ಪ್ರಕಾರನೇ ಕೆಲಸ ಮಾಡ್ಬೇಕಾಕತಿ. Action plan, plan of action ಬೇಕಾಕತಿ.
ಫೋಕಸನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಮಾಡಬೇಕಾಗಿರೋ ನಾವು ಎರಡನೇ ಕೆಲಸ ಅಂತ, ಇಂಪಾರ್ಟೆಂಟ್ ಕೆಲಸ ಅಂತಂದರೆ, ನಮ್ಮ ಸುತ್ತಮುತ್ತಲಿನ ಎನ್ವಿರಾನ್ಮೆಂಟ್ ಏನೈತಲ್ಲ, ಅದನ್ನು ನಾವು ಸರಿ ಮಾಡ್ಕೊಳ್ಬೇಕಾಕತಿ. ಯಾವುದಾದ್ರೂ ಆಬ್ಜೆಕ್ಟ್ಸು, ಯಾವುದಾದ್ರೂ ಮನುಷ್ಯರು, ಯಾವುದಾದ್ರೂ ವಸ್ತುಗಳು ನಮ್ಮ ಮೈಂಡನ್ನು, ನಮ್ಮ ಫೋಕಸನ್ನು, ನಮ್ಮ ಗಮನವನ್ನು ಡಿಸ್ಟ್ರಾಕ್ಷನ್ ಮಾಡ್ತಿದ್ರೆ ಅವನ್ನ ನಾವು ದೂರ ಮಾಡಬೇಕಾಗ್ತತಿ, ದೂರ ಇಡಬೇಕಾಗ್ತತಿ. ಫಾರ್ ಎಕ್ಸಾಂಪಲ್, ಮೊಬೈಲ್ ಫೋನ್ ಇರ್ಬೋದು ಅಥವಾ TV ಇರ್ಬೋದು, ಏನು ಬೇಕಾದಿರ್ಬೋದು, ಡಿಸ್ಟ್ರಾಕ್ಷನ್ ಮಾಡೋದಕ್ಕೆ ಅದನ್ನು ನಾವು ದೂರ ಇಡಬೇಕಾಗ್ತತಿ. ಈ ಡಿಸ್ಟ್ರಾಕ್ಷನ್ಗಳನ್ನು ನಾವು ಅವಾಯ್ಡ್ ಮಾಡಿದರೆ ನಾವು ಹಾಫ್ ಡನ್, ಅಂದರೆ ಆಲ್ಮೋಸ್ಟ್ ಆಲ್ ನಾವು ಅರ್ಧ ದಾರಿಯನ್ನು ಫೋಕಸ್ನಲ್ಲಿ, ಗಮನ ಇಡೋದ್ರಲ್ಲಿ ಆಲ್ಮೋಸ್ಟ್ ನಾವು achieve ಮಾಡ್ದಂಗೆ. ಫೋಕಸ್ಗೆ ಬಿಗ್ಗೆಸ್ಟ್ ಥ್ರೆಟ್ ಅಂದರೆ ಅದು ಡಿಸ್ಟ್ರಾಕ್ಷನ್. ಹಾಗಾದರೆ ನೀವು ಫೋಕಸ್ ಮಾಡ್ಬೇಕಂತಂದರೆ ಡಿಸ್ಟ್ರಾಕ್ಷನ್ ಯಾವ್ಯಾವ ಅದಾವು, ನಮ್ಮ ಗಮನಕ್ಕೆ ಚ್ಯುತಿ ಬರುವಂಥ ಒಂದು ಏನೇ ಆಗಿರಲಿ, ಅವನ್ನ ನಾವು ದೂರ ಇಡಬೇಕಾಗ್ತತಿ. ಫೋಕಸನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಮಾಡಬೇಕಾಗಿರೋ ಮತ್ತೊಂದು ಕೆಲಸ ಅಂತಂದರೆ ಬ್ಲೂ ಪ್ರಿಂಟ್ ತಯಾರು ಮಾಡ್ಕೊಳ್ಳೋದು. ನಾವು ಹೋಗುವಂಥ ದಾರಿ, ಮುಟ್ಟುವಂಥ ಗುರಿಗೆ ಒಂದು ಬ್ಲೂ ಪ್ರಿಂಟ್, ಅಂದರೆ ಒಂದು ನೀಲನಕ್ಷೆಯನ್ನು ನಾವು ರೆಡಿ ಮಾಡ್ಕೋಬೇಕಾಗ್ತತಿ. ಅದ್ರ ಪ್ರಕಾರ ಮಾಡೋದ್ರಿಂದ, ಅದ್ರ ಪ್ರಕಾರ ನಾವು ನಮ್ಮ ದಾರಿಯನ್ನು ನಡೆಯೋದ್ರಿಂದ ನಾವು ಫೋಕಸನ್ನು, ಗುರಿಯನ್ನು ಬೇಗನೆ achieve ಮಾಡ್ಕೋಬೋದು. ನೆಕ್ಸ್ಟ್ ಇಂಪಾರ್ಟೆಂಟ್ ಕೆಲಸ ಅಂತಂದರೆ ನಾವು ನಮ್ಮ ಒಂದು ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೋಬೇಕಾಗ್ತದೆ ಫೋಕಸ್ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ. ಸಫಿಷಿಯೆಂಟಾಗಿ ನಾವು ನಿದ್ರೆಯನ್ನು ಮಾಡೋದು. ನಮಗೆ ಎಷ್ಟು ಬೇಕೋ ಅಷ್ಟು 7ರಿಂದ 8 ತಾಸು ನಿದ್ದೆ ಮಾಡೋದ್ರಿಂದ ನಮ್ಮ ಫೋಕಸ್ ಹೆಚ್ಚಿಗೆ ಆಗ್ಬೋದು. ಆಮೇಲೆ ನಮಗೆ ಬೇಕಾಗುವಂಥ, ನಮ್ಮ ಬ್ರೈನ್ಗೆ ಬೇಕಾಗುವಂಥ, ಫೋಕಸನ್ನು ಇಂಪ್ರೂವ್ಮೆಂಟ್ ಬೇಕಾಗುವಂಥ ಫುಡ್ಗಳಿರ್ತವೆ. Protein rich food, mineral rich ಫುಡ್ಗಳನ್ನು ನಾವು ಉಪಯೋಗ ಮಾಡೋದ್ರಿಂದ ನಮ್ಮ ಫೋಕಸ್ ಇಂಪ್ರೂವ್ಮೆಂಟ್ ಆಗ್ತದೆ, ಒಳ್ಳೆ ಫುಡ್ಡನ್ನು ತಿನ್ನೋದ್ರಿಂದ. ಆಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು, ನಮಗೆ ದೇಹಕ್ಕೆ ಬೇಕಾಗುವಷ್ಟು ನೀರನ್ನು ಅವಾಗವಾಗ ಕುಡಿತಾ ಇರಬೇಕು. ನಮ್ಮ ಬಾಡಿಯನ್ನು ಹೈಡ್ರೇಟ್ ಮಾಡಿಟ್ಕೊಳ್ಳೋದ್ರಿಂದ ಒಂದು ನಮ್ಮ ಫೋಕಸ್ಸು ಕೂಡ ಕರೆಕ್ಟಾಗಿರ್ತತಿ. ಆಮೇಲೆ ರೆಗ್ಯುಲರಾಗಿ ಎಕ್ಸರ್ಸೈಸ್ಗಳನ್ನು ಮಾಡೋದು, ವ್ಯಾಯಾಮ ಮಾಡೋದ್ರಿಂದ ನಮ್ಮ ಫೋಕಸ್ಸು, ಯೋಗ ಮಾಡೋದ್ರಿಂದ ನಮ್ಮ ಫೋಕಸ್ಸು ಹೆಚ್ಚಿಗೆ ಆಗ್ತತಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ ಅಂತಂದರೆ ನಮ್ಮ ಮೈಂಡ್ಸೆಟ್ಟನ್ನು ಮ್ಯಾನೇಜ್ ಮಾಡ್ಕೊಳ್ಳೋದು. ಮೈಂಡ್ಸೆಟ್ಟನ್ನು ಹೇಗೆ ಮ್ಯಾನೇಜ್ ಮಾಡ್ಕೊಳೋದು ಅಂತಂದರೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದು. ನಾವು ಗುರಿಯನ್ನು ಆಲ್ರೆಡಿ achieve ಮಾಡಿದ್ದೀವಿ ಅನ್ನೋ ಥರ ಇಮ್ಯಾಜಿನ್ ಮಾಡ್ಕೊಂಡು ಆ ಗುರಿ ಕಡೆ ಪ್ರಯಾಣ ಮಾಡೋದು. ಆಮೇಲೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋದು. ಅಂದರೆ ನಾನು ಗುರಿನ achieve ಮಾಡ್ತೀನಿ ಅನ್ನೋದೇನೈತಲ್ಲ, ಅದು ನಮ್ಮ ಫೋಕಸನ್ನು, ನಮ್ಮ ಕಾನ್ಫಿಡೆನ್ಸನ್ನು ಹೆಚ್ಚಿಗೆ ಮಾಡ್ತೈತಿ. ಕಾನ್ಫಿಡೆನ್ಸ್ ಹೆಚ್ಚಿಗೆ ಆಗೋದ್ರಿಂದ ಫೋಕಸ್ ಆಗಿರೋಕ್ಕೆ ಸಾಧ್ಯ ಆಗ್ತೈತಿ. ಪಾಸಿಟಿವ್ ಆಗಿ ಥಿಂಕ್ ಮಾಡಿರಿ. ಏನೇ ಆಗಲಿ, ಎಂತ ಆಗಲಿ, ನಾವು ಮಾಡ್ತೀವಿ ಅನ್ನೋ ಒಂದು ವಿಚಾರ, ಮೈಂಡ್ಸೆಟ್ ಏನೈತಲ್ಲ, ಆ ಮೈಂಡ್ಸೆಟ್ ಇದ್ದರೆ ನಮ್ಮ ಫೋಕಸ್ಸು ಒಂದು ಸ್ಥಿರವಾಗಿರ್ತೈತಿ. ಆಮೇಲೆ ಯಾವಾಗವಾಗಾದರೂ ನಿಮ್ಮ ಫೋಕಸ್ಸು ಡೈವರ್ಟ್ ಆಗಕ್ಕೆ ಕಂಡ್ರೆ ಮೋಟಿವೇಟ್ ಮಾಡ್ಕೊಳ್ರಿ. ಮೋಟಿವೇಶನ್ ಮಾಡ್ಕೊಳ್ಳೋದ್ರಿಂದ ಫೋಕಸ್ಸು ಒಂದು ಲೈನ್ನಲ್ಲಿ ಇರೋದಕ್ಕೆ ಸಾಧ್ಯ ಆಗ್ತತಿ.
ಈಗ ನಾವು ಬಹು ಮುಖ್ಯವಾದ ಪಾಯಿಂಟಿಗೆ ಬರೋಣ. ಅದೇನಂತಂದರೆ, ಫೋಕಸ್ನ ನಿಜವಾದ ಅರ್ಥ ಅಂತಂದರೆ, ನಿಜವಾಗಿ ನಾವು ಫೋಕಸನ್ನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಂದ್ರೆ ಏನು ಮಾಡ್ಬೇಕಂತಂದರೆ, ನಮ್ಮದು ಪ್ಲ್ಯಾನ್ ಬಿ ಅಥವಾ ಆಪ್ಷನ್ನನ್ನು ಇಟ್ಕೋಬಾರ್ದು. ನಾನು ಡಾಕ್ಟ್ರ್ ಆಕ್ಕನಿ ಅಂದ್ರೆ ಡಾಕ್ಟ್ರೇ ಆಗ್ಬೇಕು, ಇಂಜಿನಿಯರ್ ಆಗೋದಕ್ಕೆ ಪ್ರಯತ್ನ ಮಾಡಬಾರ್ದು. ಅಥವಾ ಡಾಕ್ಟ್ರೋ ಇಂಜಿನಿಯರೋ ನಾನು ಚಾಯ್ಸ್ ಮಾಡೋದಕ್ಕೆ ನನಗೆ ಆಗಿಲ್ಲ ಅಂತಂದರೆ, ನಾನು ಆಪ್ಷನ್ನನ್ನೇ ನಾನು ಚಾಯ್ಸ್ ಮಾಡಿಲ್ಲ ಅಂತಂದರೆ ಫೋಕಸ್ ಹೆಂಗೆ ಮಾಡೋಕ್ಕೆ ಸಾಧ್ಯ ಆಗ್ತತಿ? ನೀವು ಏನೇ ಮಾಡಿರಿ, ರಿಸಲ್ಟ್ ಏನೇ ಬರಲಿ, ನಿಮಗೆ ಪ್ಲ್ಯಾನ್ ಬಿ ಇರಲೇಬಾರ್ದು ಲೈಫ್ನಾಗ. ಅಂದರೆ ಆಪ್ಷನ್ ಇರಲೇಬಾರ್ದು. ಏನು ಆಗ್ಬೇಕಂತೀರಿ, ಏನು ಮಾಡ್ಬೇಕಂತೀರಿ, ಅದನ್ನಷ್ಟೇ ಮಾಡೋದ ಕಡೆ ಗಮನ ಕೊಡಿರಿ. ಅದು ಆಗ್ದಂಗಿದ್ರೆ ಹೆಂಗೆ, ಅದು ಆಗದೇ ಇದ್ದರೆ ನಾ ಏನು ಮಾಡಲಿ, ಈ ಥರ ವಿಚಾರಗಳನ್ನು ನಿಮ್ಮ ಮೈಂಡ್ನಾಗೆ ಬರೋದಕ್ಕೆ ಬಿಟ್ಕೋಬಾಡ್ರಿ. ಇದರಿಂದ ಫೋಕಸ್ ಇಂಪ್ರೂವ್ಮೆಂಟ್ ಆಗ್ತತಿ. ನಿಮ್ಮ ಮಕ್ಕಳಿಗೆ, ಗೆಳೆಯರಿಗೆ, ನಿಮ್ಮ ಎಂಪ್ಲಾಯೀಸ್ಗೆ, ನಿಮ್ಮ ನೌಕರರಿಗೆ ಎಲ್ಲರಿಗೂ ಫೋಕಸ್ ಬೇಕಾಗಿರ್ತೈತಿ. ಈ ವಿಡಿಯೋನ ಅವ್ರಿಗೆಲ್ಲರಿಗೂ ಶೇರ್ ಮಾಡಿರಿ. Wishing you all all the best. ನಿಮ್ಮ ಫೋಕಸ್ improve ಆಗಲಿ, ನಿಮಗೆಲ್ಲ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ.